ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಗ್ರಾಮದ ವಿವೇಕಾನಂದ ಪ್ರೌಢಶಾಲೆಯ ಆವರಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ತಂಬಾಕು ವಿರೋಧಿ ದಿನ ಹಾಗೂ ಮಾದಕ ವಸ್ತುಗಳ ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಮಕ್ಕಳಿಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಿರ್ದೇಶಕರಾದ ಉಮರಬ್ಬ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ವಿ ಪ್ರಸಾದ್, ಶಿಕ್ಷಣ ತಜ್ಞ ದೇವಿದಾಸ್ ಸುಬ್ರಾಶೇಟ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜನಾರ್ದನ್ ರೆಡ್ಡಿ, ತಾಲೂಕು ಯೋಜನಾಧಿಕಾರಿ ಹರೀಶ್ ಸೇರಿದಂತೆ ಹಲವಾರು ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯೋಪಾಧ್ಯಾಯರಾದಂತಹ ಡಿ ನಾರಾಯಣಸ್ವಾಮಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಲಯ ಮೇಲ್ವಿಚಾರಕ ಚಂದನ್, ಸೇವಾ ಪ್ರತಿನಿಧಿಗಳಾದ ನಾಗವೇಣಿ, ಪವಿತ್ರ, ಯಶೋಧ ಮತ್ತು ಹಲವಾರು ಗಣ್ಯರು ಹಾಜರಿದ್ದರು.
ತಂಬಾಕು ವಿರೋಧಿ ದಿನಾಚರಣೆ ಮತ್ತು ಸ್ವಾಸ್ಥ್ಯ ಸಂಕಲ್ಪ. ಯಾಕೆ ತಂಬಾಕು ವಿರೋಧಿ ದಿನಾಚರಣೆ ಮತ್ತು ಸ್ವಾಸ್ಥ್ಯ ಸಂಕಲ್ಪವನ್ನು ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಯಾಕೆ ಹೇಳಬೇಕು, ವಿದ್ಯಾರ್ಥಿಗಳಿಗೆ ಇದರ ಅಗತ್ಯತೆ ಏನಿದೆ ಎಂಬುದನ್ನು ನಾವು ಇವತ್ತು ತಿಳ್ಕೊಳ್ಬೇಕಾಗುತ್ತೆ. ನಾವಿವತ್ತು ಬಹಳಷ್ಟು ಕಡೆಯಲ್ಲಿ ಗಮನಿಸಿದ್ದೇವೆ, ಭಾರತವನ್ನು ಯಂಗ್ ಇಂಡಿಯಾ ಅಂತೇಳಿ ಕರಿತೇವೆ. ಭಾರತ ದೇಶ ಯುವಕರವನ್ನು ಹೊಂದಿದಂಥ ದೇಶ ಅಂತ ಹೇಳುವಂಥದ್ದು. ಆದರೆ ಎಷ್ಟು ನಾವು ಖುಷಿ ಪಡ್ತೇವೆ, ಅಷ್ಟೇ ನಾವು ಬೇಸರವನ್ನು ಪಡ್ಕೊಳ್ಳುವಂಥ ಪರಿಸ್ಥಿತಿ ನಾವು ಇವತ್ತು ಕಾಣ್ತಾ ಇದ್ದೀವಿ. ಯಾಕೆಂದ್ರೆ ನಮ್ಮ ದೇಶದಲ್ಲಿರುವಂಥ 68% ಜನ ಯುವಕ ಯುವತಿಯರಿದ್ದಾರೆ. ಈ 68% ಸಂಖ್ಯೆಯಲ್ಲಿ 49% ಜನ ಇವತ್ತು ದುಶ್ಚಟ ದುರಭ್ಯಾಸಗಳಿಗೆ ಬಲಿಯಾಗುವಂತ ಒಂದು ವ್ಯವಸ್ಥೆಯನ್ನು ನಾವು ಇವತ್ತು ಕಾಣ್ತೇವೆ. ಅದರಲ್ಲಿಯೂ ಕೂಡ ಸುಮಾರು 33.5% ಜನ ಮಹಿಳೆಯರು, ಹೆಣ್ಣು ಮಕ್ಕಳು ಇವತ್ತು ದುಶ್ಚಟ ದುರಭ್ಯಾಸಗಳಿಗೆ ಬಲಿಯಾಗ್ತದೆ. ಇವತ್ತು ಫ್ಯಾಷನ್ ಆಗಿ ಹೋಗಿದೆ, ಅಥವಾ ನಾವು ಬದುಕುವಂತ ಒಂದು ವ್ಯವಸ್ಥೆ ಅದು ಫ್ಯಾಷನ್ ಆಗಿ ಹೋಗಿದೆ. ಇದು ನಾವು ಇದನ್ನು ಸರಿದೂಗಿಸಿಕೊಳ್ಳದಿದ್ದಲ್ಲಿ ಮುಂದೆ ನಾವು ದೊಡ್ಡ ಒಂದು ಅನಾಹುತವನ್ನು ಎದುರಿಸಿಕೊಳ್ಳುವಂತ ಕೆಲಸಗಳು ಖಂಡಿತ ಆಗ್ತದೆ. ಹಾಗಿರುವಾಗ ಇವತ್ತು ಮಕ್ಕಳು, ವಿದ್ಯಾರ್ಥಿಗಳಾದಂತ ನೀವು ಮುಂದಿನ ಭಾರತ ದೇಶದ ಸತ್ಪ್ರಜೆಗಳಾಗುವವರು, ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕಾದ್ರೆ ನೀವು ದುಶ್ಚಟ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನೀವೆಲ್ಲರೂ ಕೈ ಜೋಡಿಸಿಕೊಳ್ಳುವಂತ ಕೆಲಸ ಆಗಬೇಕು. ಜೊತೆಯಲ್ಲಿ ತಂಬಾಕು ಆಗ್ಲಿ ಅಥವಾ ಇನ್ನಿತರ ದುಶ್ಚಟ ದುರಭ್ಯಾಸಗಳು ನಮ್ಮ ಪೊಲೀಸ್ ಸ್ಟೇಷನ್ಗಳ ಮಧ್ಯದಲ್ಲಿ ಇರ್ತದೆ. ರ್ಯಾಗಿಂಗ್ ಮಾಡುವಂತದ್ದು ಅಥವಾ ಬೇರೆ ಬೇರೆ ರೀತಿಯ ಕಳ್ಳತನ ಮಾಡುವಂತದ್ದು ಅಥವಾ ಸಣ್ಣ ಸಣ್ಣ ಜಗಳ ಮಾಡುವಂತದ್ದು, ಇದರೆಲ್ಲರ ಹೆಸರು ಇರುವಂತದ್ದು 12-13 ವರ್ಷದಿಂದ ಹಿಡಿದು 24-25 ವರ್ಷದ ಒಳಗಿನ ಯುವಕ ಯುವತಿಯರ ಫೋಟೋ ನಮ್ಮಲ್ಲಿ ಕಾಣಬಹುದು. ನಾವು ಸಮಾಜದಲ್ಲಿ ಸುಮಾರು ಕಡೆಯಲ್ಲಿ ನಾವು ನೋಡಿದ್ರೆ ವಾಟ್ಸಪ್ ಅಲ್ಲಿ ಬಂದಿದೆ. ಒಂದು HD ಕೋಟೆಯಲ್ಲಿ ಒಂದು ಘಟನೆ ಆಯಿತು. ಒಂದು ಹೆಣ್ಣು ಮಗಳು ಡ್ರೆಸ್ ಇಲ್ಲದೆ ಡ್ರಗ್ಸ್ ಸೇವನೆ ಮಾಡಿಕೊಂಡು ರಸ್ತೆ ಬದಿಯಲ್ಲಿ ಬಿದ್ದಂತ ಪರಿಸ್ಥಿತಿ ನಾವು ಕಂಡಿದ್ದೇವೆ. ತಗೊಂಡು ಬಂದು ಪೊಲೀಸ್ನವರು ಸ್ಟೇಷನ್ ಕರ್ಕೊಂಡು ಬಂದು ಸ್ಟೇಷನ್ ಅಲ್ಲಿ ಕೂಡ ಅವರು ಹವಾಜ್ ಹಾಕುವಂತ ಪರಿಸ್ಥಿತಿ ಬಂದಿದೆ. ಎಷ್ಟೋ ಜನ ನೀವು ನೋಡಿ ಡ್ರೈವಿಂಗ್ ಮಾಡುವಾಗ ಡ್ರಗ್ಸ್ ಸೇವನೆ ಮಾಡಿ ಅಥವಾ ಇನ್ನಿತರ ಸೇವನೆ ಮಾಡಿಕೊಂಡು ಇವತ್ತು ಅವರ ಜೀವನವನ್ನು ಹಾಳು ಮಾಡುವಂತ ಪರಿಸ್ಥಿತಿ ಬಂದಿದೆ. ಇವತ್ತು ಎಲ್ಲ ವ್ಯವಸ್ಥೆಗಳಲ್ಲಿ ನೋಡಿ, ಶಾಲಾ ಅಭ್ಯಾಸಗಳಿಗೆ ಬಲಿಯಾದಂತಹ ತಾಲೂಕು ಯಾವುದು ಅಂತ ಹೇಳಿದ್ರೆ ಅದು ಹೊಸಕೋಟೆ ತಾಲೂಕು. ಇವತ್ತು ನಿಮ್ಮ ತಾಲೂಕಿನಲ್ಲಿ ಕೂಡ ದುಶ್ಚಟ ದುರಭ್ಯಾಸಗಳಿಗೆ ಬಲಿಯಾಗುವಂತ ಪರಿಸ್ಥಿತಿ ಇದೆ. ನನ್ನ ತಂದೆ ತಾಯಿಗಳು ಕುಡುಕರಾದ್ರೆ, ನಮ್ಮ ತಂದೆ ತಾಯಿಗಳು ಏನು ಪಾನ್ ಪರಾಗ್ ಅಥವಾ ವಸ್ತುಗಳನ್ನು ತಿನ್ನುವಂತವರಾದ್ರೆ, ಅಥವಾ ನನ್ನ ತಂದೆ ತಾಯಿಗಳು ಡ್ರಗ್ಸ್ ಸೇವನೆ ಮಾಡುವಂತ ಇದ್ರೆ ಮಕ್ಕಳು ಕೂಡ ಅದಕ್ಕೆ ಬಲಿಯಾಗುವಂತ ಪರಿಸ್ಥಿತಿ ಆಗ್ತದೆ. ಹಾಗಿರುವಾಗ ನಿಮ್ಮ ಮನೆಯಲ್ಲಿ ಇಂತಹ ದುಶ್ಚಟ ದುರಭ್ಯಾಸಗಳು ಇದ್ದರೆ ಖಂಡಿತ ಅದನ್ನು ದೂರ ಮಾಡುವಂತ ಕೆಲಸಗಳಾಗಬೇಕು. ಜೊತೆಯಲ್ಲಿ ನಿಮ್ಮ ಫ್ರೆಂಡ್ಸ್ಗಳು ಇಂತಹ ದುಶ್ಚಟ ದುರಭ್ಯಾಸಗಳಿಗೆ ಬಲಿಯಾಗವರಿದ್ದರೆ ಖಂಡಿತ ಅವರನ್ನು ಸರಿದೂಗಿಸಿಕೊಳ್ಬೇಕು. ಮತ್ತೆ ನೀವು ಅವರಿಂದ ಅಂತರ ಕಾಯುವಂತ ಕೆಲಸ ಆಗಬೇಕು. ನೀವು ಶಾಲೆಗೆ ಬಂದದ್ದು ನೀವು ಶೋಕೆ ಮಾಡ್ಲಿಕ್ಕಲ್ಲ, ನೀವು ಎಜುಕೇಶನ್ ಮಾಡ್ಲಿಕ್ಕೆ. ನಿಮ್ಮ ತಂದೆ ತಾಯಿಗಳು ಏನ್ ನಿರೀಕ್ಷೆ ಇಟ್ಟುಕೊಂಡಿದ್ದಾರೋ ಆ ನಿರೀಕ್ಷೆಗೆ ತಕ್ಕಂತೆ ಬದುಕುವಂತ ಕೆಲಸವನ್ನು ಮಾಡಬೇಕು. ನನ್ನ ತಂದೆ ತಾಯಿಗಳು ಒಳ್ಳೆ ಮಾರ್ಕ್ಸ್ ತಗೊಂಡು ಅವಳು ಒಳ್ಳೆ ಒಂದು ಎಜುಕೇಶನ್ ಪಡ್ಕೊಳ್ಬೇಕು ಅನ್ನುವಂತ ನಿರೀಕ್ಷೆ ಇಟ್ಕೊಂಡು ನಿಮ್ಮ ಶಾಲೆ ಕಳಿಸಿದಾರೋ ಆ ನಿರೀಕ್ಷೆಗೆ ತಕ್ಕಂತೆ ಪ್ರತಿಫಲವನ್ನು ಕೊಡುವಂತ ಕೆಲಸ ವಿದ್ಯಾರ್ಥಿಗಳಾದಂತಹ ನಿಮ್ಮ ಮೇಲೆ.